Welcome back. ನಾನು ಸಮೀರ್ ಸಾಗರ್, ಮೋಟಿವೇಶನಲ್ ಸ್ಪೀಕರ್ ಹಾಗೂ ಆನ್ಲೈನ್ ಬಿಸ್ನೆಸ್ ಕೋಚ್. infotech Kannada ದ ಇನ್ನೊಂದು ಪವರ್ಫುಲ್ ಆಗಿರುವಂತಹ ವಿಡಿಯೋಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಈ ಹಿಂದೆ ನಾವು CSCಯ ಒಂದು ವಿಡಿಯೋನ ಮಾಡಿದ್ವಿ. 2024ರಲ್ಲಿ ನೀವು CSCಯನ್ನು ಯಾವ ಥರ ಪ್ರಾರಂಭ ಮಾಡಬೇಕು ಅಂತೇಳಿ. ಆ ವಿಡಿಯೋ ಹಾಕಾದ್ರ ಮೇಲೆ ನಮಗೆ ಪ್ರಶ್ನೆಗಳ ಸುರಿಮಳೆನೇ ಬರ್ತಾ ಇದೆ. ಸರ್, CSCಗೆ ಫ್ಯೂಚರ್ ಇದೆಯಾ? CSC ಮಾಡೋದ್ರಿಂದ ನಮಗೆ ಮುಂದೆ ಫ್ಯೂಚರ್ ಇದೆಯಾ ಅಂತ ಹೇಳಿ ಕೇಳ್ತಾರೆ. ಅದೇ ಥರ ಸರ್, ಗ್ರಾಮ ಒನ್ಗಿಂತ CSC ಒಳ್ಳೇದಾ ಅಂತ ಕೇಳ್ತಾರೆ. ಅದೇ ರೀತಿಯಾಗಿ CSCಯಲ್ಲಿ ಸರ್ ದುಡಿಮೆ ಮಾಡಬಹುದಾ, ದುಡ್ಡು ಆಗತ್ತಾ, ಮಾಡಬಹುದಾ ಅಂತ ಹೇಳಿ ಕೇಳ್ತಾರೆ. ಅದೇ ರೀತಿಯಾಗಿ ಸರ್, CSCಯಲ್ಲಿ ದುಡಿಮೆ ಮಾಡೋಂತಹ ಯಾವ್ಯಾವ ಸರ್ವಿಸ್ಗಳಿದ್ದಾವೆ ಅದನ್ನು ನಮಗೆ ಹೇಳಿ ಅಂತೇಳಿ ಹೇಳ್ತಾರೆ. ಸ್ನೇಹಿತರೆ, ಇಂತಹ ಕ್ವಶನ್ಸ್ಗಳನ್ನು ದಯವಿಟ್ಟು ನಮ್ಮ ಹತ್ರ ಕೇಳಬೇಡಿ. CSC ಅನ್ನೋದು ಒಂದು ಅಕ್ಷಯ ಪಾತ್ರೆ ಇದ್ದಂಗೆ. ನಿಮಗೆ CSCಯಲ್ಲಿ ಅನೇಕ ಸರ್ವಿಸಸ್ಗಳು ಇದರಲ್ಲಿ ಅಡಗಿದಾವೆ. ನೀವು ಏನು ಕೇಳ್ತೀರಾ ಅದೆಲ್ಲ ಸಿಗಂತಹ ಅಕ್ಷಯ ಪಾತ್ರೆ ಅಂತ ಅಂದ್ಕೊಂಡ್ರೂ ಇದು ತಪ್ಪಾಗಲ್ಲ. ಸೊ ಅಂತಹ ಮಹಾನ್ CSCಯ ಬಗ್ಗೆ ನಾವಿವತ್ತು ಮಾತಾಡೋಣ. ಇವತ್ತು ತುಂಬ ಇಂಪಾರ್ಟೆಂಟ್ ಆಗಿರೋಂತಹ ವಿಡಿಯೋ, ಪ್ರಮುಖವಾಗಿರೋಂತಹ 5 ಸರ್ವಿಸ್ಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಒಂದು ಬೇಜಾರಾಗಂತಹ ವಿಚಾರ, ನೀವು ದಯವಿಟ್ಟು ಇದನ್ನು ಮನಸ್ಸಿಗೆ ತಗೊಳ್ಬೇಡಿ, ಪಾಸಿಟಿವ್ ಆಗಿ ತಗೊಳ್ಬೇಕು. ಅನುಮಾನಕ್ಕೆ, ಸೋಮಾರಿತನಕ್ಕೆ, ನಿರಾಸಕ್ತಿಗೆ, ಅದೇ ರೀತಿಯಾಗಿ ಅನಾವಶ್ಯಕ ಯೋಚನೆಗಳಿಗೆ ಯಾವುದೇ ರೀತಿಯಾಗಿರೋಂತಹ ಮದ್ದು ಇಲ್ಲ ಅಂತ ಅಂದ್ಕೊಳ್ಬೇಡಿ. ಅದಕ್ಕೆ ಇರಂತಹ ಒಂದು ದೊಡ್ಡ ಮದ್ದು ಅಂದರೆ ದೊಡ್ಡ ಮೆಡಿಸಿನ್ ಅಂತಂದರೆ ಅದು ಆ್ಯಕ್ಷನ್. ಏನಿದು ಆ್ಯಕ್ಷನ್ ಅಂತಂದರೆ, ನಾವು ಏನು ಯೋಚನೆ ಮಾಡ್ತಾ ಇದ್ದೀವಲ್ವ ನೆಗೆಟಿವ್ ಆಗಿ, ಅಥವಾ ಏನು ನಿರಾಸಕ್ತಿ ಇದೆ ಅಲ್ವಾ ನಮ್ಮ ಹತ್ರ ಇರೋಂತಹ ನಿರಾಸಕ್ತಿ ಇದೆ, ನಾವು ಈ ಕೆಲಸ ಮಾಡಿದರೆ ಏನಾಗ್ಬಿಡುತ್ತೋ, ಲಾಸ್ ಆಗಿಬಿಡುತ್ತೋ, ಈ ಥರದಕ್ಕೆಲ್ಲ ಆ್ಯಕ್ಷನ್ ಮಾಡಿದರೆ ಮಾತ್ರ ನಾವು ಸಕ್ಸಸ್ಸನ್ನು ಪಡಿಬೋದು. ಏನಿದು ಆ್ಯಕ್ಷನ್ ಅಂತ ಅಂದ್ಕೊಳ್ತೀರಾ? ಹೌದು ಸ್ನೇಹಿತರೆ, ನಮ್ಮ ಸುತ್ತಮುತ್ತ ಇರಂತಹ ಏನು ಪಾಸಿಟಿವ್ ಆಗಿ ನಾವು ಏನು ಯೋಚನೆಗಳನ್ನು ಕೇಳ್ತೀವಿ ಅಥವಾ ಏನು ಮಾಹಿತಿಯನ್ನು ಕೇಳ್ಕೊಳ್ತೀವಿ, ತಿಳ್ಕೊಳ್ತೀವಿ, ಅದನ್ನು ನೀವು ಕಾರ್ಯರೂಪಕ್ಕೆ ತರಬೇಕು. ಅದೇ ಪಾಸಿಟಿವ್ ಆಗಿರೋಂತಹ ಮೆಥಡ್, ಅದರಿಂದ ನೀವು ಯಶಸ್ಸನ್ನು ಕಾಣಬಹುದು. ಸೊ ಹಾಗಿದ್ರೆ CSCಯಲ್ಲಿ ಇರೋಂತಹ ಪ್ರಮುಖ 5 ಸರ್ವಿಸಸ್ಗಳನ್ನು ನಾನಿಲ್ಲಿ ತುಂಬ ವಿಶೇಷವಾಗಿ ತಿಳಿಸ್ಕೊಡಂತಹ ಪ್ರಯತ್ನನ ಪಡ್ತೀನಿ. ಮೊದಲನೇದಾಗಿ ವಾಹನ ವಿಮೆ. ವಾಹನ ವಿಮೆ ಅಂತಂದರೆ ವೆಹಿಕಲ್ ಇನ್ಶೂರೆನ್ಸ್. ಇದರಲ್ಲಿ ಮೋಟಾರ್ ಇನ್ಶೂರೆನ್ಸ್ ಅಂತ ಹೇಳಿದ್ರೂ ತಪ್ಪಾಗೋದಿಲ್ಲ. ವೆಹಿಕಲ್ ಇನ್ಶೂರೆನ್ಸ್ ಇಡೀ ಭಾರತ ದೇಶದಲ್ಲಿ ಅದರದ್ದೇ ಆಗಿರುವಂತಹ ದೊಡ್ಡ ವ್ಯವಸ್ಥೆಯನ್ನು ಹೊಂದಿದೆ. ಈ ವ್ಯವಸ್ಥೆಗೆ ಸಪೋರ್ಟ್ ಮಾಡ್ತಾ ಇರೋಂಥದ್ದು ಸದ್ಯದ ಮಟ್ಟಿಗೆ CSCನೂ ಸಹ ಒಂದು. ಸೊ ಈ CSCಯಲ್ಲಿ ಅಂದರೆ ಕಾಮನ್ ಸರ್ವಿಸ್ ಸೆಂಟರ್ ಮುಖಾಂತರ ನೀವು ಬೈಕ್ ಇನ್ಶೂರೆನ್ಸನ್ನು ಮಾಡ್ಬೋದು, ಆಟೋ ಇನ್ಶೂರೆನ್ಸನ್ನು ಮಾಡ್ಬೋದು, ಅದೇ ಥರ ಕಾರಿನ ಇನ್ಶೂರೆನ್ಸ್ ಮಾಡ್ಬೋದು, ಲಾರಿ ಇನ್ಶೂರೆನ್ಸ್ ಮಾಡ್ಬೋದು, ಟ್ರ್ಯಾಕ್ಟರ್ ಇನ್ಶೂರೆನ್ಸ್ ಸಹ ನೀವು ಇದರಲ್ಲಿ ಮಾಡ್ಬೋದು. ಅನೇಕ ರೀತಿಯಾಗಿರುವಂತಹ ಇನ್ಶೂರೆನ್ಸ್ಗಳನ್ನು ನೀವು ಇದರಲ್ಲಿ ಮಾಡ್ಬೋದು. ಅದನ್ನು ಫುಲ್ ಇನ್ಶೂರೆನ್ಸ್ ಅಂತ ಹೇಳ್ತೀವಿ, ಅದೇ ರೀತಿ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಅಂತಲೂ ಸಹ ಹೇಳ್ತೀವಿ, ಆ್ಯಡ್ ಆನ್ ಇನ್ಶೂರೆನ್ಸ್ ಸಹ ಇದರಲ್ಲಿ ಅವೈಲೇಬಲ್ ಇದೆ. ಸೊ ಈ ಎಲ್ಲ ಇನ್ಶೂರೆನ್ಸ್ಗಳನ್ನು ನೀವು ಇದರಲ್ಲಿ ಮಾಡಬಹುದು. ಸೊ ಈ ಇನ್ಶೂರೆನ್ಸ್ ಮಾಡೋದ್ರಿಂದ ಏನಿದೆ ಅಂತಂದರೆ ಇದರಲ್ಲಿ ನಿಮಗೆ ತುಂಬ ದೊಡ್ಡ ಪ್ರಾಫಿಟ್ ಇದೆ. ಹೌದು, ಇದರಲ್ಲಿ ನಿಮಗೆ ಉತ್ತಮ ರೀತಿಯಾಗಿರುವಂತಹ ಕಮಿಷನ್ ಸಿಗುತ್ತೆ. ಸರ್, ಕಮಿಷನ್ ಹಾಗಿದ್ರೆ ಯಾವಾಗ ಸಿಗುತ್ತೆ?
ಒಂದು ವಾರ ಬಿಟ್ಟು ಸಿಗತ್ತಾ, ಒಂದು ತಿಂಗಳು ಬಿಟ್ಟು ಸಿಗತ್ತಾ, ಯಾವಾಗ ಸಿಗತ್ತೆ ಅಂತಂದರೆ ಅದು ನಿಮಗೆ ಇನ್ಶೂರೆನ್ಸ್ ಮಾಡಬೇಕಾದ್ರೇ, ಪೇಮೆಂಟ್ ಮಾಡಬೇಕಾದ್ರೇ ತಕ್ಷಣ ಕಮಿಷನ್ ಕಟ್ಟಾಗಿಬಿಟ್ಟೇನೆ ನಿಮಗೆ ಪಾಲಿಸಿ ಇಶ್ಯೂ ಆಗುತ್ತೆ. ಸೊ ಅಂತಹ ಅಮೇಝಿಂಗ್ ಆಗಿರೋಂತಹ ಕಮಿಷನ್ ಸ್ಟ್ರಕ್ಚರ್ ಇರೋಂತಹ ಇನ್ಶೂರೆನ್ಸ್ ಸೇವೆ, ವಾಹನ ವಿಮೆ ಸೇವೆ ನಿಮಗಿಲ್ಲಿ ಅವೈಲೇಬಲ್ ಇದೆ. ತುಂಬ ಬ್ಯೂಟಿಫುಲ್ ಆಗಿ ಇದನ್ನು ಡಿಸೈನ್ ಮಾಡಿರೋಂಥದ್ದು ನೀವು ನೋಡಿರ್ಬೋದು. ಮುಂಚೆ ಯಾವುದಾದ್ರೂ ಒಂದು ಕಂಪ್ನಿ ಹೋದರೆ ಅಲ್ಲಿ ಆ ಕಂಪ್ನಿಯ ಇನ್ಶೂರೆನ್ಸ್ಗಳ ಬಗ್ಗೆ ಮಾತ್ರ ಅವರು ಮಾತಾಡ್ತಾ ಇದ್ರು. ಆದರೆ ನಿಮ್ಮ CSCಯಲ್ಲಿ ಬಂದರೆ, ನಿಮ್ಮ ಕಾಮನ್ ಸರ್ವಿಸ್ ಸೆಂಟ್ರಲ್ಲಿ ಬಂದರೆ ನೀವು ಅನೇಕ ಕಂಪನಿಗಳ ಇನ್ಶೂರೆನ್ಸ್ಗಳನ್ನು ಮಾಡಿ ಕೊಡಬಹುದು ನಿಮ್ಮ ಗ್ರಾಹಕರಿಗೆ. ನೀವು ಗ್ರಾಮೀಣ ಭಾಗದಲ್ಲಿರ್ರಿ ಅಥವಾ ನಗರ ಪ್ರದೇಶಗಳಲ್ಲಿ ಇರ್ರಿ, ಪಟ್ಟಣ ಪ್ರದೇಶಗಳಲ್ಲಿ ಇರ್ರಿ, ಎಲ್ಲೇ ಇದ್ರೂ ಸಹ ನಿಮ್ಮ ಹತ್ರ ಇರೋಂತಹ ಅನೇಕ ಸ್ನೇಹಿತರ ಹತ್ರ ವೆಹಿಕಲ್ಸ್ ಇರ್ತವೆ ಅಲ್ವಾ, ಅಂತಹ ವೆಹಿಕಲ್ಗಳಿಗೆ ನೀವು ಇನ್ಶೂರೆನ್ಸ್ ಮಾಡಿದ್ರೂ ಸಾಕು, ನಿಮಗೆ ಉತ್ತಮ ರೀತಿಯಾಗಿರೋಂತಹ ಆದಾಯನ ಪಡ್ಕೋಬಹುದು. ಅದೇ ರೀತಿಯಾಗಿ ಕಿಸಾನ್ ಇ ಸ್ಟೋರ್. ಏನಿದು ಕಿಸಾನ್ ಇ ಸ್ಟೋರ್ ಅಂತಂದರೆ? ಕಿಸಾನ್ ಇ ಸ್ಟೋರ್ ಅಂತಂದರೆ ನಿಮ್ಮ ಸುತ್ತಮುತ್ತ ಇರೋಂತಹ ರೈತರಿಗೆ ನೀವು ಅಲ್ಲಿ ಅವರಿಗೆ ಬೇಕಾಗಿರೋಂತಹ ಔಷಧಿಗಳನ್ನು, ಅವರಿಗೆ ಬೇಕಾಗಿರೋಂತಹ ಬಿತ್ತನೆ ಬೀಜಗಳನ್ನು, ಅದೇ ರೀತಿಯಾಗಿ ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಂತಹ ಅನೇಕ ಇಕ್ವಿಪ್ಮೆಂಟ್ಸ್ಗಳನ್ನು, ಸಲಕರಣೆಗಳನ್ನು ತರಿಸಿಕೊಡ್ಬೋದು. ಅದು ಆನ್ಲೈನ್ ಮುಖಾಂತರ. ಸರ್, ಆನ್ಲೈನಲ್ಲಿ ಅನೇಕ ವೆಬ್ಸೈಟ್ಗಳಿದ್ದಾವೆ, ಅದರಲ್ಲಿ ನಾವು ಯಾವುದರಲ್ಲಿ ಎನ್ರೋಲ್ ಆಗಬೇಕು ಅಂತ ಕೇಳ್ತೀರಾ? ಅದಕ್ಕೆ ಕಿಸಾನ್ ಇ ಸ್ಟೋರ್ ಅಂತ ಇದೆ. ನೀವು ಹೇಗೆ ಅಮೆಝಾನ್, ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿ ತರಿಸ್ತೀರಾ ಅಲ್ವಾ, ಸೇಮ್ ಅದೇ ರೀತಿಯಾಗಿ CSC ಮುಖಾಂತರ, ಕಿಸಾನ್ ಇ ಸ್ಟೋರ್ ಮುಖಾಂತರ ನೀವು ಆರ್ಡರ್ ಮಾಡಿ ರೈತರಿಗೆ ಅನೇಕ ಎಕ್ವಿಪ್ಮೆಂಟ್ಸ್ಗಳನ್ನು, ಔಷಧಿಗಳನ್ನು, ಅದೇ ಥರ ಬಿತ್ತನೆ ಬೀಜಗಳನ್ನು ತರಿಸಿಕೊಡ್ಬೋದು. ಅತಿ ಯೋಗ್ಯ ಬೆಲೆಯಲ್ಲಿ ಅದನ್ನು ನೀವು ತರಿಸಿಕೊಡೋಂಥ ವ್ಯವಸ್ಥೆ ಇದೆ. ನೀವು ಕೇಳ್ಬೋದು, ಸರ್ ಮತ್ತೆ ಬೇರೆ ಏನು ವ್ಯವಸ್ಥೆ ಇದೆ ಕಿಸಾನ್ ಇ ಸ್ಟೋರಲ್ಲಿ ಅಂತಂದರೆ, ಕಿಸಾನ್ ಇ ಸ್ಟೋರಲ್ಲಿ ನೀವು ರೈತರಿಗೆ ಡ್ರೋನನ್ನು ತರಿಸ್ಕೊಡ್ಬೋದು. ಹೌದು, ಡ್ರೋನನ್ನು ನೀವು ತರಿಸ್ಕೊಡ್ಬೋದು. ಅವರ ಜಮೀನಿಗೆ, ಗದ್ದೆಗಳಿಗೆ, ತೋಟಗಳಿಗೆ ಸಿಂಪಡಣೆ ಮಾಡೋಂತಹ ಔಷಧಿ ಇರುತ್ತೆ ಅಲ್ವಾ, ಅದನ್ನು ಡ್ರೋನ್ ಮುಖಾಂತರ ಸಿಂಪಡಣೆ ಮಾಡ್ಬೋದು. ಆ ತರಹದ ವ್ಯವಸ್ಥೆಗೂ ಸಹ ನೀವು ಅವರಿಗೆ ಗೈಡ್ ಮಾಡ್ಬೋದು. ಇದರಲ್ಲಿ ಇನ್ ಕೇಸ್ ಆ ಪರ್ಟಿಕ್ಯುಲರ್ ಆಗಿರೋಂತಹ ಮೆಟೀರಿಯಲ್ಗೆ, ಪರ್ಟಿಕ್ಯುಲರ್ ಅಂತಹ ಇಕ್ವಿಪ್ಮೆಂಟ್ಗೆ ಜಾಸ್ತಿ ರೇಟ್ ಇದೆ ಅಂತಂದರೆ ಲೋನ್ ವ್ಯವಸ್ಥೆ ಏನಾದರೂ ಇದೆಯಾ ಅಂತ ನೀವು ಎನ್ಕ್ವೈರಿ ಸಹ ಅದರಲ್ಲಿ ರೈಸ್ ಮಾಡಬಹುದು. ಈ ಪೋರ್ಟಲಲ್ಲಿ ಅದರ ವ್ಯವಸ್ಥೆಯೂ ಸಹ ಅವೈಲೇಬಲ್ ಇದೆ. ಸೊ ಟೋಟಲಿ ಹೇಳಬೇಕು ಅಂತಂದರೆ ರೈತರಿಗೆ ನಿಮ್ಮ ಸುತ್ತಮುತ್ತ ಇರೋಂತಹ ಅನೇಕ ಉಪಕರಣಗಳ ಬಗ್ಗೆ, ನಿಮ್ಮಲ್ಲಿರುವಂತಹ ಸೇವೆಗಳ ಬಗ್ಗೆ ತುಂಬ ವಿಶೇಷವಾಗಿ ಅವರಿಗೆ ಇದರಿಂದ ಗೈಡ್ ಮಾಡಬಹುದು. ಇದರಿಂದನೂ ಸಹ ನಿಮಗೆ ತುಂಬ ಉತ್ತಮ ಕಮಿಷನ್ ಇದೆ. ಹೌದು, ಇದರಲ್ಲೂ ಸಹ ನಿಮಗೆ ಉತ್ತಮ ರೀತಿಯಾಗಿರುವಂತಹ ಕಮಿಷನ್ ಇದೆ. ಅದೇ ರೀತಿಯಾಗಿ CSC suffer ಅಂತ ಹೇಳ್ತೀವಿ. ಏನಿದು ಸಫರ್ ಅಂತಂದ್ರೆ SUFFER suffer ಇಂಗ್ಲಿಷಿಂದ ಅಲ್ಲ. ಸಫರ್ ಅಂತಂದ್ರೆ ಇದು ಪ್ರಯಾಣ ಅಂತ ಹೇಳಿ ಹಿಂದಿಯ ವರ್ಡನ್ನ ಇಲ್ಲಿ ಯೂಸ್ ಮಾಡಿದ್ದಾರೆ. ಭಾರತ ದೇಶದ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಸಹ ಕನೆಕ್ಟ್ ಆಗಿರುವಂತಹ ಅತಿ ದೊಡ್ಡ ಸಂಚಾರಿ ವ್ಯವಸ್ಥೆ ಯಾವುದಿದೆ, ಅದು ರೈಲ್ವೆ ವ್ಯವಸ್ಥೆಗೆ ನೀವು ಇಲ್ಲಿ ಅಧಿಕೃತವಾಗಿ ಟಿಕೆಟನ್ನು ಬುಕ್ ಮಾಡಬಹುದು. ಏನಿದು ಅಧಿಕೃತವಾಗಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಹಿಂದಿನ ಒಂದು ವಿಡಿಯೋ ಮಾಡಿದ್ವಿ, ರೈಲ್ ಹತ್ತಿಸಿದ್ರೆ ಜೈಲ್ ಗ್ಯಾರಂಟಿ ಅಂತ. ಹೌದು, ನೀವು ರೈಲನ್ನು ಬುಕ್ ಮಾಡ್ತಾ ಇದ್ದೀರಾ, ರೈಲ್ವೆ ಟಿಕೆಟನ್ನು ಬುಕ್ ಮಾಡ್ತಾ ಇದ್ದೀರಾ, ಅದು ಪ್ರಾಪರ್ ಆಗಿರೋಂತಹ ಲೈಸೆನ್ಸನ್ನು ಪಡೆಯದೆ ಮಾಡಿದರೆ, ಜನರಲ್ ಲಾಗಿನಲ್ಲಿ ಮಾಡಿದರೆ, ಇಂಡಿವಿಜುವಲ್ ಲಾಗಿನಲ್ಲಿ ನೀವು ಮಾಡಿದರೆ ಅದಕ್ಕೆ ಶಿಕ್ಷಾರ್ಹ ಅಪರಾಧ ಅಂತ ಕನ್ಸಿಡರ್ ಆಗುತ್ತೆ. ಇದು ರೈಲ್ವೆ ಆ್ಯಕ್ಟಲ್ಲಿ ಬರುತ್ತೆ. ಸೊ ಹಾಗಾಗಿ ಅಧಿಕೃತ ಏಜೆನ್ಸಿಯನ್ನು ನೀವು ಪಡ್ಕೊಳ್ಬೇಕು. ಅದಕ್ಕೆ ನಿಮಗೆ ಅಧಿಕೃತ ಏಜೆನ್ಸಿಯಲ್ಲಿ ಸರ್ಟಿಫಿಕೇಟ್ ಸಹ ಸಿಗುತ್ತೆ. ಹೌದು, ಇದು ಎಲ್ಲ ಪ್ರತಿದಿನ ನಡೆಯುವಂತಹ ಸರ್ವಿಸ್ಗಳು. ನಾನು ಇಲ್ಲೇನೇನು ಹೇಳ್ತಾ ಇದ್ದೀನಿ ಅಲ್ವಾ, ಪ್ರತಿದಿನ ಸಾರ್ವಜನಿಕರಿಗೆ ಅನುಕೂಲ ಆಗುವಂತಹ ಸರ್ವಿಸ್ಗಳನ್ನು ನಾನಿಲ್ಲಿ ಗೈಡ್ ಮಾಡ್ತಾ ಇದ್ದೀನಿ, ಅದನ್ನು ನಿಮಗಿಲ್ಲಿ ತಿಳಿಸ್ತಾ ಇದ್ದೀನಿ. ನೀವು ಅದನ್ನು ಸಾರ್ವಜನಿಕರಿಗೆ ಕೊಡೋದ್ರ ಮೂಲಕ ಉತ್ತಮ ದುಡಿಮೆಯನ್ನು ಕಂಡುಕೊಳ್ಬಹುದು. ಸೊ CSC ಸಫರಲ್ಲಿ ರೈಲ್ವೆ ಟಿಕೆಟ್ ಸಹ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಅದೇ ರೀತಿಯಾಗಿ ಇಡೀ ಭಾರತ ದೇಶದಲ್ಲಿ ಅವರು ಫ್ಲೈಟಲ್ಲಿ ಓಡಾಡಬೇಕು ಅಂತ ಆದರೆ ಅನೇಕ ಫ್ಲೈಟ್ಗಳ ಸರ್ವಿಸ್ ಏನಿದೆ ಅದಕ್ಕೆ ನೀವು ಬುಕ್ ಮಾಡಬಹುದು. ಇದೇ ಪೋರ್ಟಲಿಂದ, CSC ಪೋರ್ಟಲಿಂದ ಮಾಡಬಹುದು. ಇದಕ್ಕೂ ಸಹ ಉತ್ತಮವಾಗಿರುವಂತಹ ಕಮಿಷನ್ ಇದೆ. ಹೌದು, ಇದರಿಂದ ನಿಮಗೆ ಉತ್ತಮವಾಗಿರುವಂತಹ ಕಮಿಷನ್ ಸಿಗುತ್ತೆ. ಅದೇ ರೀತಿಯಾಗಿ ನೀವು ರೆಗ್ಯುಲರ್ ಆಗಿ ಇದನ್ನು ಟಿಕೆಟ್ಸ್ಗಳನ್ನು ಬುಕ್ ಮಾಡೋದ್ರಿಂದ ನಿಮಗೆ ರೆಕಗ್ನೈಸ್ ಮಾಡ್ತಾರೆ, ಅದರಿಂದ ನಿಮಗೆ ಅವಾರ್ಡ್ ಸಹ ಸಿಗಂತಹ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಇನ್ಕಮ್ ಟ್ಯಾಕ್ಸ್ ಫೈಲಿಂಗ್, ಈಗ ಬಿಸ್ನೆಸ್ ಮೆನ್ಗಳೆಲ್ಲ ಇರ್ತಾರೆ ಅಲ್ವಾ, ಅದು ಸಣ್ಣವರಾಗಿರಲಿ ದೊಡ್ಡವರಾಗಿರಲಿ, ದೊಡ್ಡ ಬಿಸ್ನೆಸ್ ಮೆನ್ಗಳಾಗಿರಲಿ, ಸೊ ಅಂತಹ ಬಿಸ್ನೆಸ್ ಮೆನ್ಗಳಿಗೆ ಇನ್ಕಮ್ ಟ್ಯಾಕ್ಸ್ ಫೈಲಿಂಗನ್ನು ಪ್ರತಿ ವರ್ಷ ಮಾಡಿಕೊಡೋಂತಹ ವ್ಯವಸ್ಥೆಯೂ ಸಹ CSCಯಲ್ಲಿ ಅವೈಲೇಬಲ್ ಇದೆ. ಸರ್, ನಾನು ಚಾರ್ಟೆಡ್ ಅಕೌಂಟೆಂಟ್ ಅಲ್ಲ, ಅಥವಾ ನಾನು ಗ್ರ್ಯಾಜುಯೇಟ್ ಅಲ್ಲ, ಅಥವಾ ನಾನು BCom ಗ್ರ್ಯಾಜುಯೇಷನನ್ನು ಕಂಪ್ಲೀಟ್ ಮಾಡಿಲ್ಲ, ಯಾವುದೇ ರೀತಿಯಾದಂತಹ ಡಿಗ್ರಿನೇ ಇಲ್ಲ ನನ್ನ ಹತ್ರ, ನನಗೆ ಅಕೌಂಟ್ಸಿನ ಗಂಧ ಗಾಳಿ ಇಲ್ಲ ಅಂತಂದ್ರೂ ಸಮೇತ ನೀವೇನು ಮಾಡ್ಬೋದು, ಅವರ ಡಾಕ್ಯುಮೆಂಟ್ಗಳನ್ನು ಕಲೆಕ್ಟ್ ಮಾಡಿಕೊಂಡು CSC ಪೋರ್ಟಲಲ್ಲಿ ಅಪ್ಲೋಡ್ ಮಾಡಿದರೆ ಸಾಕು. ನಿಮ್ಮ ಬಿಹೈಂಡ್, ನಿಮ್ಮ ಬ್ಯಾಕ್ ಸೈಡಲ್ಲಿ ಎಕ್ಸ್ಪರ್ಟ್ಸ್ಗಳು ಕೂತಿರ್ತಾರೆ, ಅವರು ನಿಮ್ಮನ್ನು ಗೈಡ್ ಮಾಡ್ತಾರೆ. ಪ್ಲಸ್ ನಿಮ್ಮ ಸಪೋರ್ಟಿಗೆ ಅವರು ಕಸ್ಟಮರಿಗೂ ಸಹ, ಅವರು ನಿಮ್ಮ ಕಸ್ಟಮರಿಗೂ ಸಹ ಕಾಲ್ ಮಾಡಿಬಿಟ್ಟು ಸರಿಯಾಗಿರೋಂತಹ ಮಾಹಿತಿಯನ್ನು ತಿಳಿಸಿ ನಿಮ್ಮ ದುಡಿಮೆಗೆ ಸಹಕಾರ ಕೊಡ್ತಾರೆ. ಇದು ಸಹ ಉತ್ತಮವಾಗಿರುವಂತಹ ದುಡಿಮೆ. ಎಷ್ಟು ಜನ ನಿಮ್ಮ ಸುತ್ತಮುತ್ತ ಬಿಸ್ನೆಸ್ಮನ್ಗಳಿದ್ದಾರೆ ಅಲ್ವಾ, ಅವ್ರು ಇನ್ ಕೇಸ್ ಬ್ಯಾಂಕಿಗೆ ಹೋದರು, ಅವರ ಬಿಸ್ನೆಸ್ಸನ್ನು ಡೆವಲಪ್ ಮಾಡಲಿಕ್ಕೋಸ್ಕರ ಲೋನ್ ಬೇಕು ಅಂತ ಕೇಳಿದ್ರು ಮ್ಯಾನೇಜರ್ಗಳ ಹತ್ರ, ಅವ್ರೇನು ಹೇಳ್ತಾರೆ, ITR filing ಬೇಕು, ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡಿಕೊಂಡು ಬರಬೇಕು ಅಂತ ಹೇಳ್ತಾರೆ ಅಲ್ವಾ. ಸೊ ಆ ಫೈಲಿಂಗನ್ನು ಯಾರು ಮಾಡಿಕೊಡ್ಬೋದು? ನೀವು ಮಾಡಿ ಕೊಡಬಹುದು. ಅಂತಹ ಒಂದು ವ್ಯವಸ್ಥೆ ಇದು CSCಯಲ್ಲಿ ಅವೈಲೇಬಲ್ ಇದೆ. ನಾನು ನಿಮಗೆ ಸ್ವಲ್ಪ ಶಾಕಿಂಗ್ ನ್ಯೂಸ್ ಹೇಳ್ತೀನಿ. ಈ ಸಲ CSCಯಲ್ಲಿ ಇನ್ ಕೇಸ್ ನೀವು ಒಂದು ಟಾರ್ಗೆಟನ್ನು ಸೆಟ್ ಮಾಡಿದ್ದಾರೆ. ಆ ಟಾರ್ಗೆಟನ್ನು ಇಲ್ಲಿ ಹೇಳೋದಿಲ್ಲ. ಅದನ್ನು ಸೆಟ್ ಮಾಡಿರೋಂತಹ ಟಾರ್ಗೆಟನ್ನು ನೀವು ಅಚೀವ್ ಮಾಡಿದರೆ ನಿಮಗೆ ಬುಲೆಟ್ ಬೈಕ್, ಹೌದು, ಆ ಬೈಕ್ ಸಿಗಂತಹ ಚಾನ್ಸಸ್ ಸಹ ಇತ್ತು. ಇನ್ ಕೇಸ್ ನೀವು ಮಿಸ್ ಮಾಡ್ಕೊಂಡಿದ್ದೀರಾ ಅಂತಂದರೆ ನೆಕ್ಸ್ಟ್ ಅದನ್ನು ನೀವು ಬೆನಿಫಿಟನ್ನು ತಗೊಳ್ಬೋದು. ಇಷ್ಟು ಇಂಪಾರ್ಟೆಂಟ್ ಆಗಿರೋಂತಹ ಸರ್ವಿಸನ್ನು ನೀವು ಕೊಡೋದ್ರಿಂದ ಇದರಲ್ಲೂ ಸಹ ನಿಮಗೆ ಪ್ರಾಫಿಟ್ ಇದೆ. ಹೌದು, ಇದರಲ್ಲೂ ಸಹ ಉತ್ತಮವಾಗಿರುವಂತಹ ಬೆನಿಫಿಟನ್ನು ನೀವು ಪಡ್ಕೊಳ್ಬೋದು. ಅನೇಕ ಬಿಸ್ನೆಸ್ ಮೆನ್ಗಳು ಯೋಚನೆ ಮಾಡ್ತಾ ಇರ್ತಾರೆ, ನಾವು ಎಲ್ಲಿ ಹೋಗಿ ಇನ್ಕಮ್ ಟ್ಯಾಕ್ಸ್ ಅವ್ರನ್ನ ಫೈಲ್ ಮಾಡಬೇಕಪ್ಪ, ಬ್ಯಾಲೆನ್ಸ್ ಶೀಟ್ ಅಂದರೆ ಏನು, ನಾವು ಎಲ್ಲಿ ನಮಗೆ ಸರಿಯಾದ ಮಾಹಿತಿ ಸಿಗುತ್ತೆ ಅಂತ ಹುಡುಕ್ತಾ ಇರ್ತಾರೆ. ಅಂತಹ ಜನರಿಗೆ ನೀವು ಸಪೋರ್ಟಿವ್ ಆಗಿ ನಿಲ್ಬಹುದು. ಅದೇ ರೀತಿಯಾಗಿ ಅತ್ಯಂತ ಪ್ರಮುಖವಾಗಿರುವಂತಹ ಸೇವೆ ಆಧಾರ್ ಕಾರ್ಡ್ ಸೇವೆ. ಹೌದು, ಆಧಾರ್ ಕಾರ್ಡಿನ ಆಪರೇಟರ್ ಆಗಿ ನೀವು ನಿಮ್ಮ ಬಿಸ್ನೆಸ್ಸನ್ನು ಡೆವಲಪ್ ಮಾಡ್ಕೋಬಹುದು. ಹೌದು ಸ್ನೇಹಿತರೆ, ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ UCL ಸೇವೆಯನ್ನು ಕೊಡ್ತಾ ಇದ್ದಾರೆ. ಆಧಾರಲ್ಲಿ ಅಡ್ರೆಸ್ ಕರೆಕ್ಷನ್ ಮತ್ತು ಫೋನ್ ನಂಬರನ್ನು ಚೇಂಜ್ ಮಾಡೋಂಥ ವ್ಯವಸ್ಥೆ CSC ಕಡೆಯಿಂದ ಸಿಗ್ತಾ ಇದೆ. ಅದಕ್ಕೆ ಕೆಲವೊಂದು ಕ್ರೈಟೀರಿಯಾ ಇದೆ, ಕೆಲವೊಂದು ಎಕ್ಸಾಮ್ಸ್ಗಳನ್ನು ನೀವು ಪಾಸ್ ಮಾಡಬೇಕಾಗತ್ತೆ. ಅದಕ್ಕೆ IIBF ವತಿಯಿಂದ ನಡೀತಾ ಇರೋಂಥ BCBF exam ಅಂತ ಹೇಳ್ತಾರೆ. ಅದರ ಮಾಹಿತಿಯನ್ನು infotech Kannada ದಲ್ಲಿ ಈ ಹಿಂದೆನೂ ಸಹ ನಾವು ಕೊಟ್ಟಿದ್ದೀವಿ. ಅದನ್ನು ನೀವು ಪಾಸ್ ಮಾಡ್ಕೊಳ್ಬೇಕಾಗತ್ತೆ. ಇನ್ ಕೇಸ್ ನೀವು ಆಧಾರ್ ಸರ್ವಿಸನ್ನು ನೀವು ಇನ್ ಕೇಸ್ ಮಾಡಬೇಕು ಅಂತಿದ್ರೆ ಆ ಎಕ್ಸಾಮನ್ನು ನೀವು ಪಾಸ್ ಮಾಡ್ಕೊಳ್ಬೇಕಾಗತ್ತೆ. ಅದೇ ರೀತಿಯಾಗಿ ನೀವು ಆಧಾರ್ ಸರ್ವಿಸನ್ನು ಗ್ರಾಮೀಣ ಪ್ರದೇಶ ಅಥವಾ ನಗರ ಪ್ರದೇಶಗಳಲ್ಲಿ ಎಲ್ಲೇ ಮಾಡ್ತೀರಾ ಅಂತಂದ್ರೂ ಅದಕ್ಕೆ ವಿಶೇಷವಾಗಿರೋಂತಹ ಮನ್ನಣೆ ಇದೆ, ತುಂಬ ಉತ್ತಮ ರೀತಿಯಾದಂತಹ ದುಡಿಮೆ ಸಹ ಇದೆ. ಹೌದು, ಇದು CSCಯಲ್ಲಿ ಇರೋಂತಹ ತುಂಬ ಬ್ಯೂಟಿಫುಲ್ ಆಗಿರೋಂತಹ ಕಾನ್ಸೆಪ್ಟ್ ಅಂತ ಹೇಳ್ಬೋದು. ಇದೆಲ್ಲ ನಾನೇನೇನು ಹೇಳಿದೆ ಇಲ್ಲಿವರೆಗೆ, ವಾಹನ ವಿಮೆ ಆಗಿರ್ಬೋದು, ಕಿಸಾನ್ ಇ ಸ್ಟೋರ್ ಆಗಿರ್ಬೋದು, ಅದೇ ರೀತಿಯಾಗಿ CSC suffer ಆಗಿರ್ಬೋದು, ಅದೇ ರೀತಿಯಾಗಿ ಇನ್ಕಮ್ ಟ್ಯಾಕ್ಸ್ ಫೈಲಿಂಗ್ ಆಗಿರ್ಬೋದು, ಅಥವಾ ಅದೇ ರೀತಿಯಾಗಿ ಆಧಾರ್ ಸೇವೆ ಆಗಿರ್ಬೋದು. ಇದೆಲ್ಲದೂ ಸಹ ತುಂಬ ಯುನೀಕ್ ಆಗಿರೋಂತಹ, ತುಂಬ ವಿಶೇಷವಾಗಿರೋಂತಹ ಸೇವೆಗಳು. ಇದಿಷ್ಟೇ ಅಲ್ಲ, ಭಾರತ ದೇಶದಲ್ಲಿ ಅನೇಕ ಸೇವೆಗಳನ್ನು ಕೊಡ್ಲಿಕ್ಕೋಸ್ಕರ CSC ನಮ್ಮನ್ನ ಎನೇಬಲ್ ಮಾಡಿದೆ. ನಾವೆಲ್ಲ ನಮ್ಮ ಸುತ್ತಮುತ್ತ ಇರುವಂತಹ ಸಾವಿರಾರು ಜನರಿಗೆ ಉತ್ತಮ ರೀತಿಯಾದಂತಹ ಸರ್ವಿಸ್ಗಳನ್ನು ಕೊಡ್ಬೋದು. ಯಾವುದೇ ಒಂದು ಸೆಂಟ್ರ್ ಇಲ್ಲ ಅಂಥೇಳಿ ಅಥವಾ ಯಾವುದೇ ಒಂದು ಸೇವೆ ಇಲ್ಲ ಅಂಥೇಳಿ ನಾವು ತಲೆ ಮೇಲೆ ಕೈ ಇಟ್ಕೊಂಡು ಕೂರಂತಹ ವ್ಯವಸ್ಥೆ ಇಲ್ಲ. ಇದನ್ನೆಲ್ಲ ನೀವು ಸರಿಯಾಗಿ ತಿಳ್ಕೊಳ್ಬೇಕು ಅಂತಂದ್ರೆ infotech Kannada ದ ರೆಗ್ಯುಲರ್ ವಿಡಿಯೋಗಳನ್ನು ನೋಡ್ತಾ ಇರಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಹ ಆಗಿ. ಅದೇ ರೀತಿಯಾಗಿ ನೀವು ಇನ್ನೂ CSC ಕೇಂದ್ರವನ್ನು ಪ್ರಾರಂಭ ಮಾಡಿಲ್ಲ, ಇನ್ನು ಮುಂದೆ ಮಾಡಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕನ್ನು ಕ್ಲಿಕ್ ಮಾಡೋದ್ರ ಮೂಲಕ infotech Kannada ದ ಈ ಒಂದು ವಿಶೇಷವಾಗಿ CSC ಪಡೀಲಿಕ್ಕೋಸ್ಕರ TEC ಅಂತೇಳಿ ಒಂದು ಎಕ್ಸಾಮನ್ನು ಮಾಡಬೇಕು, ಟೆಲಿಸೆಂಟರ್ ಎಂಟರ್ಪ್ರಿನರ್ ಕೋರ್ಸ್ ಅಂತ ಹೇಳಿ. ಆ ಕೋರ್ಸನ್ನು ಯಾವ ಥರ ಮಾಡಬೇಕು, ಅದಕ್ಕೆ ಏನೇನೆಲ್ಲ ಕ್ವಶನ್ಸ್ಗಳಿರುತ್ತೆ, ಯಾವ್ಯಾವ ಥರ ಅಸೆಸ್ಮೆಂಟ್ ಇರುತ್ತೆ, ಏನೆಲ್ಲ ಕ್ವಶನ್ಸ್ಗಳನ್ನು ನಾವು ಪಾಸ್ ಮಾಡಿದ್ರೆ CSCಗೆ ಬೇಕಾಗಿರೋಂಥ TEC ಎಕ್ಸಾಮನ್ನು ಮಾಡಬಹುದು ಅನ್ನೋದನ್ನು ತುಂಬ ಡೀಟೇಲ್ ಆಗಿ ಹೇಳ್ಕೊಡೋಂಥ ಪ್ರಯತ್ನನ ಆ ವೆಬಿನಾರಲ್ಲಿ ನಾವು ತಿಳಿಸೋಂಥ ಪ್ರಯತ್ನ ಪಟ್ಟಿದ್ದೀವಿ. ಡಿಸ್ಕ್ರಿಪ್ಷನಲ್ಲಿರುವಂತಹ ಲಿಂಕನ್ನು ಕ್ಲಿಕ್ ಮಾಡೋದ್ರ ಮೂಲಕ ನೀವು ವೆಬಿನಾರ್ಗೆ ಜಾಯ್ನ್ ಆಗ್ಬೋದು. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ infotech Kannada ವತಿಯಿಂದ ಬರಂತಹ ಅನೇಕ ಮಾಹಿತಿಪೂರ್ಣ ವಿಡಿಯೋಗಳನ್ನು ನೋಡಲಿಕ್ಕೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರ ಜೊತೆಗೆ, ಫ್ಯಾಮಿಲಿ ಫ್ರೆಂಡ್ಸ್ ಸರ್ಕಲ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.